Chikkamagaluru Rotary club ವತಿಯಿಂದ ಸಂಸ್ಥೆಯ ಹಲವು ಸಮಾಜಮುಖಿ ಕಾರ್ಯಗಳನ್ನು ಬಿತ್ತರಗೊಳಿಸುವ ಸದುದ್ದೇಶದಿಂದ ಸಂವೇದನಾ ಹೆಸರಿನ ನೂತನ ಯೂಟ್ಯೂಬ್ ಚಾನೆಲ್ ಅನ್ನು ಬಿಡುಗಡೆಗೊಳಿಸಲಾಯಿತು. ಕಾರ್ಯಕ್ರಮ ನಗರದ ರೋಟರಿ ಹಾಲ್ನಲ್ಲಿ ನಡೆದಿದ್ದು, ನೂತನ ಯೂಟ್ಯೂಬ್ ಚಾನೆಲ್ ಅನ್ನು ರೋಟರಿ ಹಿರಿಯ ಸದಸ್ಯರಿಂದ ಬಿಡುಗಡೆಗೊಳಿಸಲಾಯಿತು.
Thank you sir. Please, please have seat. ನೀವು ಮುಂದೆ ಹೋಗ್ತೀರಾ?
Rotary service is the quiet force that turns energy into action and dreams into change. That shows Rotary cares. For the very first time, we have Samvedana Rotary Club Chikkamagaluru YouTube channel have its first episode with philanthropist, educationist, businessman, proprietor Vijay Trading Co., Chairman Nagarana Sitarama Setty Education Trust, Chief Trustee Srimati Lakshmi Devanna Surendra Shetty Vaishya Trustee.
So the first appearance, I'm happy to be with you to present the first episode of this podcast. The youngsters, presidents, secretary, and few technicians were with us. Nicely arranged, everything was good, and presentation of the host, Satvik, was interesting. Few glitches of audio system, it has to be improved. Hope everything is fine. So I'm extremely happy to be the guest for this first episode. Thank you.
Chikkamagaluru Rotary ಕ್ಲಬ್ನ ಅಧ್ಯಕ್ಷರಾದ ಸುಜೀತ್ ಹಾಗೂ ಚಾನೆಲ್ ಮುಖ್ಯಸ್ಥರಾದ ಹರ್ಷಿತ್ ವಶಿಷ್ಠ ಮಾತನಾಡಿ, ಸಂಸ್ಥೆಯ ಹಲವು ಸಾಧನೆಗಳನ್ನು ಪ್ರಚಾರಪಡಿಸುವ ನಿಟ್ಟಿನಲ್ಲಿ ರೋಟರಿ ಸಂಸ್ಥೆಯ ನೂತನ ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭಿಸಲಾಯಿತು ಎಂದು ಮಾಹಿತಿ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಜಿತ್. ನಾನು ರೋಟರಿ ಕ್ಲಬ್ ಚಿಕ್ಕಮಗಳೂರಿನ ಈ ವರ್ಷದ ಅಧ್ಯಕ್ಷ. ಇವತ್ತು ನಾವು ನಮಗೊಂದು ಹಿಸ್ಟಾರಿಕ್ ಡೇ ಇವತ್ತು. ಯಾಕೆ ಅಂದರೆ ನಾವು ರೋಟರಿ ಕ್ಲಬ್ ಚಿಕ್ಕಮಗಳೂರಿಂದ ಒಂದು ಯೂಟ್ಯೂಬ್ ಚಾನಲನ್ನು ಲಾಂಚ್ ಮಾಡಿದ್ದೀವಿ. ಅದರ ಹೆಸರು ಸಂವೇದನಾ ಅಂತ. So Samvedana basically means empathy. So we empathise people all around us various ಆಸ್ಪೆಕ್ಟ್ಸಲ್ಲಿ. So ಇವತ್ತು ನಾವು ಚಾನಲ್ ಲಾಂಚ್ ಮಾಡಿರೋ ಉದ್ದೇಶ ಏನು ಅಂದರೆ, ನಮ್ಮ ರೋಟರಿ ಕ್ಲಬ್ ಚಿಕ್ಕಮಗಳೂರಿನ ಆ್ಯಕ್ಟಿವಿಟೀಸ್ ಏನಿದೆ, ಪ್ರಾಜೆಕ್ಟ್ಸ್ ಆಗಿರಲಿ, ನಮ್ದು ಎಲ್ಲ ಆ್ಯಕ್ಟಿವಿಟೀಸ್ನ ಅದನ್ನು ನಾವು ಶೋಕೇಸ್ ಮಾಡಬೇಕು ಒಂದು ಯೂಟ್ಯೂಬ್ ಚಾನಲಲ್ಲಿ. ಒಂದು ಕಡೆ ಅದನ್ನು ಒಂದು ಶೋಕೇಸ್ ಮಾಡಿ ಅದನ್ನು ಜನಕ್ಕೆ ತಲುಪಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ನಮ್ಮಲ್ಲೇ ಹಲವಾರು ಟ್ಯಾಲೆಂಟೆಡ್ ಪೀಪಲ್ ಇದ್ದಾರೆ, ಟ್ಯಾಲೆಂಟೆಡ್ ಮಕ್ಕಳಿದ್ದಾರೆ. So senior Rotarians with lot of experience ಇದ್ದಾರೆ. ಸೊ ಅವ್ರದ್ದು ಜರ್ನಿನ ನಾವು ಶೇರ್ ಮಾಡಬೇಕು ಥ್ರೂ ಪಾಡ್ಕ್ಯಾಸ್ಟ್ ಆ್ಯಂಡ್ ಮಕ್ಕಳು ಅವರು ಟ್ಯಾಲೆಂಟ್ನ ಶೋಕೇಸ್ ಮಾಡಬೇಕು. ಸೊ ಈ ಥರ ಸೀನಿಯರ್ಸ್ ಮತ್ತು ಬೇರೆ ಬೇರೆ ಟ್ಯಾಲೆಂಟೆಡ್ ಪೀಪಲ್ದು ಟ್ಯಾಲೆಂಟ್ನ ಶೋಕೇಸ್ ಮಾಡೋದೇ ನಮ್ಮ ಈ ಚಾನಲಿಂದ ಉದ್ದೇಶ. ಸೊ ಇದು ಫಸ್ಟ್ ಟೈಮ್ ಇನ್ ಹಿಸ್ಟ್ರಿ ನಮ್ಮ ರೋಟರಿ ಡಿಸ್ಟ್ರಿಕ್ಟ್ 3182 ಅಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಲಾಂಚ್ ಆಗ್ತಾ ಇರೋದು.
So that is a big moment for us, marks a special day for us. So ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದರೆ, ಈ ಚಾನಲ್ನ ಸಪೋರ್ಟ್ ಮಾಡಿ by liking it, sharing it and subscribing it. Thank you so much.
ನನ್ನ ಹೆಸರು ಹರ್ಷಿತ್ ವಸಿಷ್ಠ ಅಂತ, ಸಂವೇದನಾ ಯೂಟ್ಯೂಬ್ ಚಾನೆಲ್ನ ಚೇರ್ಮನ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ಜನ ರೋಟ್ರ್ಯಾಕ್ಟ್ ಟು ಇಂಟರಾಕ್ಟ್ ಅಂತ ಬೇರೆ ಬೇರೆ ಕ್ಲಬ್ಗಳಿಂದ ಜಾಯ್ನ್ ಆಗ್ತಿದ್ದಾರೆ. ಇವ್ರ ಜೊತೆ ಸೇರಿ ನಾವು ಇಲ್ಲಿ ಬರುವಂಥ ಎಲ್ಲ ಸೋಷಿಯಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಎಂಟರ್ಟೈನ್ಮೆಂಟಿಗೆ ಸಂಬಂಧಪಟ್ಟಿರುವಂಥದ್ದಾಗಿರ್ಬೋದು, ಅಥವಾ ಎಜುಕೇಷನ್ಗೆ ಸಂಬಂಧಪಟ್ಟಿರುವಂಥದ್ದು ಆಗಿರ್ಬೋದು, ಅಥವಾ ರೋಟರಿ ಕ್ಲಬ್ ಆ್ಯಕ್ಟಿವಿಟೀಸ್ ಬಗ್ಗೆ ಸಂಬಂಧಪಟ್ಟಿರುವಂಥದ್ದು, ಇದರಲ್ಲಿ ಫೋಕಸ್ ಮಾಡೋದಕ್ಕೆ ನಾವು ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತೀವಿ. ಈ ರೊಟೇರಿಯನ್ ಡೈರೀಸಲ್ಲಿ ನಾವು ಸೀನಿಯರ್ ರೊಟೇರಿಯನ್ಸಿನ ಪೂರ್ತಿ ಅವ್ರದ್ದು ರೊಟೇರಿಯನ್ ಜರ್ನಿ ಹೇಗಿತ್ತು ಅಂತ, ರೋಟರಿ ಕ್ಲಬ್ಬಲ್ಲಿ ಜರ್ನಿ ಹೇಗಿತ್ತು ಅನ್ನೋದನ್ನ ತೋರಿಸ್ಕೊಡ್ತೀವಿ. ಅದರಿಂದ ಬೇಕಾದಷ್ಟು ವ್ಯಾಲ್ಯೂಸ್ಗಳು ನಮಗೂ ಈಗಾಗಲೇ ಸಿಕ್ಕಿದೆ. ಈಗಾಗಲೇ ಒಂದು ಎಪಿಸೋಡ್ ಆಗಿದೆ. ಇವತ್ತು ಅದನ್ನ ಲಾಂಚ್ ಮಾಡ್ತಾ ಇದ್ದೀವಿ.
Isiri Today, voice of democracy.